ಇವೇ ಜೆಲ್ಲಿ ಫಿಶ್. ಈ ಜೆಲ್ಲಿ ಫಿಶ್ಗಳನ್ನು ಸಾವಿಲ್ಲದ ಪ್ರಾಣಿ ಎಂದು ಕರೆಯುತ್ತಾರೆ. ಇದನ್ನು ಆಡುಭಾಷೆಯಲ್ಲಿ ಅಂಬಲಿ ಮೀನು, ಲೋಳೆ ಮೀನು ಎನ್ನುವರು. ಮೈಸೂರು ಅಬ್ಬಾ, ಅದೆಷ್ಟು ಕುತೂಹಲಕಾರಿ ವಿಷಯಗಳನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ ಎಂದರೆ ಎಷ್ಟು ನೋಡಿದರೂ ಮುಗಿಯದು, ಎಷ್ಟು ತಿಳಿದುಕೊಂಡರೂ ಸಾಲದು. ಹಿಂದಿನ ರಾಜ ಪರಂಪರೆಯಿಂದ ಹಿಡಿದು ಇಂದಿನ ಹೊಸ ಹೊಸ ಅನ್ವೇಷಣೆಗಳವರೆಗೂ, ಅಂದರೆ ವೈಭವೋಪೇತ ಐತಿಹಾಸಿಕ ನೆಲೆಯನ್ನು ಉಳಿಸಿಕೊಳ್ಳುವ ಜೊತೆ ಜೊತೆಯಲ್ಲೇ ಭವಿಷ್ಯದ ಅಭಿವೃದ್ಧಿಯ ಕನಸನ್ನು ಹೊತ್ತು ನಡೆಯುತ್ತಿದೆ. ಇಂಥ ರಾಜವೈಭವಕ್ಕೆ ಹೆಸರಾಗಿರುವ ಮೈಸೂರಿನಲ್ಲಿ ನಾವಿಂದು ಲೋಕರಂಜನ್ ಆಕ್ವಾ ವರ್ಲ್ಡ್ ಅನ್ನೋ ಮತ್ಸ್ಯಲೋಕಕ್ಕೆ ಹೋಗೋಣ ಬನ್ನಿ. ಇದು ಕರ್ನಾಟಕದ ಮೊದಲ ಟನೆಲ್ ಅಕ್ವೇರಿಯಂ. ಮೀನುಗಳು. ಮೀನು ಎಂದಾಕ್ಷಣ ನೆನಪಾಗುವುದು ನೀರಲ್ಲಿ ಹಾಯಾಗಿ ಖುಷಿಯಾಗಿ ಈಜಾಡುವ ಬಣ್ಣ ಬಣ್ಣದ ಹೊಳೆಯುವ ಪ್ರಾಣಿಗಳು. ಮೀನಿಗಿಂತ ಚಿಕ್ಕ ಪ್ರಾಣಿ ಇಲ್ಲ, ಹಾಗೆ ಮೀನಿಗಿಂತ ದೊಡ್ಡ ಪ್ರಾಣಿಯೂ ಇಲ್ಲ ಎನ್ನುವ ಮಾತಿದೆ. ಇದೇ ಮೀನಿನ ಒಂದು ವಿಶಿಷ್ಟತೆ. ಹಾಗೆ ಮೀನಿನಲ್ಲಿ ಅದೆಷ್ಟು ವಿಧಗಳಿವೆಯೋ ಅಷ್ಟೇ ವಿಶೇಷತೆಗಳನ್ನು ಕಾಣಬಹುದು. ಹಾಗೆ ಈ ಜಾಗದಲ್ಲಿ ನಾವು ಕಾಣುವಂತಹ ಕೆಲವು ಮೀನುಗಳು ಹಾಗೂ ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹೀಗೆ ಗುಂಪಲ್ಲಿ ಹಾಯಾಗಿ ಈಜಾಡುತ್ತಿರುವ ಮೀನಿನ ಹೆಸರು ಪ್ಲಾಟಿ ಫಿಶ್ಗಳು. ಇವು ಸಿಹಿ ನೀರಿನಲ್ಲಿ ಮಾತ್ರ ಜೀವಿಸುವ ಮೀನುಗಳಾಗಿವೆ. ಈಗ ನಾವಿಲ್ಲಿ ನೋಡುತ್ತಿರುವ ಆರೆಂಜ್ ಬಣ್ಣದ ಮೀನುಗಳನ್ನು ಬ್ಲಡ್ ಪ್ಯಾರೋಟ್ ಸಿಕ್ಲಿಡ್ ಫಿಶ್ ಎಂದು ಕರೆದರೆ, ಬಿಳಿ ಬಣ್ಣದ ಮೀನುಗಳನ್ನು ಪೋಲರ್ ವೈಟ್ ಪ್ಯಾರೋಟ್ ಎನ್ನುತ್ತಾರೆ. ಇಷ್ಟು ಉದ್ದವಾಗಿ ದೊಡ್ಡದಾಗಿ ಇರೋ ಈ ಫಿಶ್ನ ಸಾಲ್ಮನ್ ಫಿಶ್ ಎನ್ನುವರು. ಇಷ್ಟು ದೊಡ್ಡದಾಗಿ ವೈಟ್ ಕಲರಲ್ಲಿ ಕಾಣ್ತಾ ಇರೋ ಫಿಶ್ ಮೌಲಿ ಫಿಶ್ ಅಂತಾರೆ. ಇದು tin foil barb fish, silver with red tail.
ಇವು ಪಾಂಪ್ಲೆಟ್ ಫಿಶ್ಗಳು. ಸಾಮಾನ್ಯವಾಗಿ ನಾವು ಅಡುಗೆಗೆ ಬಳಸುವಂಥ ಫೇಮಸ್ ಫಿಶ್ ಇದು. ಇದು ನೋಡಿ, ಮುಳುಗೋಗಿರೋ ಟೈಟಾನಿಕ್ ಫಿಶ್ ಥರ ಕಾಣುತ್ತೆ. ಈ ಜಾಗನ ನಾನು ನೋಡಿದ ತಕ್ಷಣ ನನಗೆ ಮೊದಲು ನೆನಪಾಗಿದ್ದು ರವಿಚಂದ್ರನ್ ಸರ್, ಸೌಂದರ್ಯ ಮೇಡಮ್ ಮಾಡಿರೋಂಥ ಈ ಸಾಂಗ್. ಈ ಸಾಂಗ್ ಯಾವುದು ಅಂತ ಕಾಮೆಂಟ್ ಮಾಡಿ ನೋಡೋಣ. ಇವೇ ಜೆಲ್ಲಿ ಫಿಶ್. ಈ ಜೆಲ್ಲಿ ಫಿಶ್ಗಳನ್ನು ಸಾವಿಲ್ಲದ ಪ್ರಾಣಿ ಎಂದು ಕರೆಯುತ್ತಾರೆ. ಇದನ್ನು ಆಡು ಭಾಷೆಯಲ್ಲಿ ಅಂಬಲಿ ಮೀನು, ಲೋಳೆ ಮೀನು ಎನ್ನುವರು. ಆರುನೂರೈವತ್ತು ದಶಲಕ್ಷ ವರ್ಷಗಳ ಹಿಂದಿನಿಂದ ಈ ಮೀನುಗಳು ಇವೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಆದರೆ ಇವುಗಳ ಅಮರತ್ವದ ಹಿಂದಿನ ರಹಸ್ಯಕ್ಕೆ ಇನ್ನೂ ಉತ್ತರ ಸಿಕ್ಕಬೇಕಿದೆ. ಹೃದಯ, ಶ್ವಾಸಕೋಶ, ಮೆದುಳು, ರಕ್ತ ಕೂಡ ಇಲ್ಲದ ಏಕೈಕ ಜೀವಿ ಎಂದರೆ ಜೆಲ್ಲಿಫಿಶ್. ತಮ್ಮ ಹಾಳಾದ ವಯಸ್ಸಾದ ದೇಹದ ಕೋಶಗಳನ್ನು ಸರಿ ಮಾಡಿಕೊಂಡು ಪುನಃ ಮರುಹುಟ್ಟನ್ನು ಪಡೆಯುತ್ತವೆ. ಮತ್ತೆ ಬಾಲ್ಯದಿಂದ ತಮ್ಮ ಹೊಸ ಜೀವನವನ್ನು ಪಡೆಯುವ ಏಕೈಕ ಜೀವಿ ಎಂದರೆ ಜೆಲ್ಲಿಫಿಶ್. ಇನ್ನು ಇವುಗಳು ಬಣ್ಣ ಬಣ್ಣವಾಗಿ ಹೊಳೆಯುತ್ತಿರುವ ಈ ಫಿಶ್ಗಳಿಗೆ ಗ್ಲೋಯಿಂಗ್ ಫಿಶ್ ಅಂತಲೇ ಕರೆಯುತ್ತಾರೆ. ಈ ಮತ್ಸ್ಯಲೋಕವನ್ನು ಕಣ್ತುಂಬಿಕೊಂಡ ಮೇಲೆ ಇನ್ನಷ್ಟು ಸಮಯವಿದ್ದರಿಂದ ಬೃಂದಾವನದ ಮನಸೆಳೆಯುವ ಕಾರಂಜಿಯ ದೃಶ್ಯವನ್ನು ನೋಡಲು ಹೊರಟೆವು.
Thanks for watching.